channapatna ಚುನಾವಣೆ ಉಪಚುನಾವಣೆಯನ್ನ
ಗಂಭೀರವಾಗಿ ತಗೊಳ್ಳೇಬೇಕಲ್ಲ ಸರ್. ಅದು ಒಂದು ನಾಯಕರು ಬಿಟ್ಕೊಟ್ಟಿರ್ತಕ್ಕಂಥ ಸರ್, ನಾವು ದೊಡ್ಡವರು ಅವರು. ಈಗ ಕುಮಾರಸ್ವಾಮಿ ಅವ್ರಿಗೆ ನಾವೆಲ್ಲ ಹೋಲಿಕೆ ಮಾಡೋಕ್ಕಾಗುತ್ತಾ ಸರ್? ಕುಮಾರಸ್ವಾಮಿಯವರು ಭಾಳ ದೊಡ್ಡದಾಗಿ ಎತ್ತರಕ್ಕೆ ಬೆಳೆದಿರೋರು, 2 ಬಾರಿ ಮಾಜಿ ಮುಖ್ಯಮಂತ್ರಿ ಆಗಿರೋರು. ಸೊ ಹಾಗಾಗಿ ಅವ್ರ ಸ್ಥಾನವನ್ನು ನಾವು ಗೆಲ್ಲಬೇಕು ಅಂದರೆ ನಾವು ಜನರ ಹತ್ರ ಭಾಳ ನಮ್ಮ ಆಗುಹೋಗುಗಳನ್ನ, ನಮ್ಮ ಕಷ್ಟ ಸುಖಗಳನ್ನ, ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳನ್ನ, ಅಭಿವೃದ್ಧಿಯನ್ನು ಹೇಳ್ಕೊಂಡು ಹೋಗಬೇಕು. ನಮ್ಮ ಪ್ರಯತ್ನ ನಾವು ಮಾಡ್ತೀವಿ, ನೋಡೋಣ ಅಂತಿಮವಾಗಿ ಜನ ಏನು ತೀರ್ಮಾನ ಮಾಡ್ತಾರೆ ಕಾದು ನೋಡೋಣ.
channapatna ಚುನಾವಣೆ ಉಪಚುನಾವಣೆಯನ್ನ.
ಗಂಭೀರವಾಗಿ ತಗೊಳ್ಳೇಬೇಕಲ್ಲ ಸರ್. ಅದು ಒಂದು ನಾಯಕರು ಬಿಟ್ಕೊಟ್ಟಿರ್ತಕ್ಕಂಥ ಸರ್, ನಾವು ದೊಡ್ಡವರು ಅವರು. ಈಗ ಕುಮಾರಸ್ವಾಮಿ ಅವ್ರಿಗೆ ನಾವೆಲ್ಲ ಹೋಲಿಕೆ ಮಾಡೋಕ್ಕಾಗುತ್ತಾ ಸರ್? ಕುಮಾರಸ್ವಾಮಿಯವರು ಭಾಳ ದೊಡ್ಡದಾಗಿ ಎತ್ತರಕ್ಕೆ ಬೆಳೆದಿರೋರು, 2 ಬಾರಿ ಮಾಜಿ ಮುಖ್ಯಮಂತ್ರಿ ಆಗಿರೋರು. ಸೊ ಹಾಗಾಗಿ ಅವ್ರ ಸ್ಥಾನವನ್ನು ನಾವು ಗೆಲ್ಲಬೇಕು ಅಂದರೆ ನಾವು ಜನರ ಹತ್ರ ಭಾಳ ನಮ್ಮ ಆಗುಹೋಗುಗಳನ್ನ, ನಮ್ಮ ಕಷ್ಟ ಸುಖಗಳನ್ನ, ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳನ್ನ, ಅಭಿವೃದ್ಧಿಯನ್ನು ಹೇಳ್ಕೊಂಡು ಹೋಗಬೇಕು. ನಮ್ಮ ಪ್ರಯತ್ನ ನಾವು ಮಾಡ್ತೀವಿ, ನೋಡೋಣ ಅಂತಿಮವಾಗಿ ಜನ ಏನು ತೀರ್ಮಾನ ಮಾಡ್ತಾರೆ ಕಾದು ನೋಡೋಣ.